ನಾನು ಒಂದು ರಾತ್ರಿ ಮನೆಗೆ ಬಂದೆ ಮತ್ತು ನನ್ನ ಹೆಂಡತಿ ಊಟವನ್ನು ಬಡಿಸುತ್ತಿದ್ದಾಗ ನಾನು ಅವಳ ಕೈಹಿಡಿದು, "ನನಗೆ ವಿಚ್ಛೇದನ ಬೇಕು" ಎಂದು ಹೇಳಿದೆ. ನನ್ನ ಮಾತಿನಿಂದ ಅವಳು ಸಿಟ್ಟಾದಂತಿರಲಿಲ್ಲ. ಬದಲಾಗಿ, "ಏಕೆ?" ಎಂದು ಮೃದುವಾಗಿ ಕೇಳಿದಳು. ನಾನು ಪ್ರಶ್ನೆಯನ್ನು ತಪ್ಪಿಸಿದೆ. ಮತ್ತು ಇದು ಅವಳನ್ನು ಕೋಪಗೊಳಿಸಿತು. ಅವಳು ಚಾಪ್ ಸ್ಟಿಕ್ಗಳನ್ನು ಎಸೆದು, "ನೀನು ಮನುಷ್ಯನಲ್ಲ" ಎಂದು ಕೂಗಿದಳು. ಆ ರಾತ್ರಿ ನಾವು ಪರಸ್ಪರ ಮಾತನಾಡಲಿಲ್ಲ. ಅವಳು ಅಳುತ್ತಿದ್ದಳು. ನಮ್ಮ ಮದುವೆಗೆ ಏನಾಯಿತು ಎಂದು ಅವಳು ಕಂಡುಹಿಡಿಯಬೇಕೆಂದು ನನಗೆ ತಿಳಿದಿತ್ತು, ಆದರೆ ನಾನು ಅವಳಿಗೆ ತೃಪ್ತಿದಾಯಕ ಉತ್ತರವನ್ನು ನೀಡಲು ಸಾಧ್ಯವಾಗಲಿಲ್ಲ. ಅವಳು ನನ್ನ ಹೃದಯವನ್ನು ಜೀನ್ಗೆ ಕಳೆದುಕೊಂಡಿದ್ದಳು. ನಾನು ಅವಳನ್ನು ಇನ್ನು ಮುಂದೆ ಪ್ರೀತಿಸಲಿಲ್ಲ. ನಾನು ಅವಳಿಗೆ ಕರುಣೆ ತೋರಿಸಿದೆ. ಆಳವಾದ ಅಪರಾಧ ಪ್ರಜ್ಞೆಯೊಂದಿಗೆ ನಾನು ವಿಚ್ಛೇದನದ ಒಪ್ಪಂದವನ್ನು ರಚಿಸಿದ್ದೇನೆ. ಅವಳು ಮನೆ, ಕಾರು ಮತ್ತು ನನ್ನ ಕಂಪನಿಯ 30% ಪಾಲನ್ನು ಇಟ್ಟುಕೊಳ್ಳಬಹುದು ಎಂದು ತಿಳಿಸಿದ್ದೇನೆ. ಅವಳು ಅದರತ್ತ ಕಣ್ಣು ಹಾಯಿಸಿ ತುಂಡರಿಸಿದಳು. ನನ್ನೊಂದಿಗೆ 10 ವರ್ಷಗಳನ್ನು ಕಳೆದ ಮಹಿಳೆ ಅಪರಿಚಿತಳಾಗಿದ್ದಳು. ಅವಳ ವ್ಯರ್ಥ ಸಮಯ, ಸಂಪನ್ಮೂಲಗಳು ಮತ್ತು ಶಕ್ತಿಯ ಬಗ್ಗೆ ನನಗೆ ವಿಷಾದವಿತ್ತು. ಆದರೆ ನಾನು ಹೇಳಿದ್ದನ್ನು ಹಿಂತಿರುಗಿಸಲು ನನಗೆ ಸಾಧ್ಯವಾಗಲಿಲ್ಲ. ಅವಳು ಅಂತಿಮವಾಗಿ ನನ್ನ ಮುಂದೆ ಜೋರಾಗಿ ಅಳುತ್ತಾಳೆ, ಅದು ನಾನು ಮೊದಲು ನೋಡಬೇಕೆಂದು ನಿರೀಕ್ಷಿಸಿದ್ದೆ ಮತ್ತು ವಿಚ್ಛೇದನದ ಕಲ್ಪನೆಯು ಈಗ ಹೆಚ್ಚು ನೈಜವಾಗಿದೆ. ಮರುದಿನ ನಾನು ಕೆಲಸದಿಂದ ತುಂಬಾ ತಡವಾಗಿ ಮನೆಗೆ ಬಂದೆ ಮತ್ತು ಅವಳು ಮೇಜಿನ ಬಳಿ ಏನೋ ಬರೆಯುತ್ತಿದ್ದಳು. ನಾನು ಊಟ ಮಾಡಲಿಲ್ಲ. ನಾನು ನೇರವಾಗಿ ಮಲಗಲು ಹೋಗಿ ಮಲಗಿದೆ. ಬೆಳಿಗ್ಗೆ ಅವಳು ತನ್ನ ವಿಚ್ಛೇದನದ ಷರತ್ತುಗಳನ್ನು ಪ್ರಸ್ತುತಪಡಿಸಿದಳು. ಅವಳು ನನ್ನಿಂದ ಏನನ್ನೂ ಬಯಸಲಿಲ್ಲ, ಆದರೆ ಮುಂದಿನ ತಿಂಗಳು ನಾವಿಬ್ಬರೂ ಸಾಧ್ಯವಾದಷ್ಟು ಸಾಮಾನ್ಯ ಜೀವನವನ್ನು ನಡೆಸಲು ಹೋರಾಡಬೇಕೆಂದು ವಿನಂತಿಸಿದಳು. ಅವಳ ಕಾರಣಗಳು ಸರಳವಾಗಿದ್ದವು. ನಮ್ಮ ಮಗನಿಗೆ ಒಂದು ತಿಂಗಳಲ್ಲಿ ಪರೀಕ್ಷೆಗಳು ಇದ್ದವು ಮತ್ತು ಮುರಿದ ಮದುವೆಯೊಂದಿಗೆ ಅವನನ್ನು ಅಡ್ಡಿಪಡಿಸಲು ಅವಳು ಬಯಸಲಿಲ್ಲ. ನಮ್ಮ ಮದುವೆಯ ದಿನದಂದು ನಾನು ಅವಳನ್ನು ವಧುವಿನ ಕೋಣೆಗೆ ಹೇಗೆ ಕರೆದೊಯ್ದಿದ್ದೇನೆ ಎಂಬುದನ್ನು ನೆನಪಿಸಿಕೊಳ್ಳುವಂತೆ ಅವಳು ನನ್ನನ್ನು ಕೇಳಿದಳು ಮತ್ತು ತಿಂಗಳ ಅವಧಿಯವರೆಗೆ ಪ್ರತಿದಿನ ಬೆಳಿಗ್ಗೆ ಅವಳನ್ನು ನನ್ನ ಮಲಗುವ ಕೋಣೆಯಿಂದ ಮುಂಭಾಗದ ಬಾಗಿಲಿಗೆ ಒಯ್ಯುವಂತೆ ವಿನಂತಿಸಿದಳು. ಅವಳು ಹುಚ್ಚಿಯಾಗುತ್ತಿದ್ದಾಳೆ ಎಂದು ನಾನು ಭಾವಿಸಿದೆ. ಆದರೆ ನಮ್ಮ ಕೊನೆಯ ದಿನಗಳನ್ನು ಸಹನೀಯವಾಗಿಸಲು ನಾನು ಅವಳ ಹೊಸ ವಿನಂತಿಯನ್ನು ಒಪ್ಪಿಕೊಂಡೆ. ಮೊದಲ ದಿನ, ನಾನು ಅವಳನ್ನು ಕರೆದುಕೊಂಡು ಹೋದಾಗ ನಾವಿಬ್ಬರೂ ಅದರ ಬಗ್ಗೆ ಸಾಕಷ್ಟು ವಿಕಾರವಾಗಿದ್ದೆವು, ಆದರೆ ನಮ್ಮ ಮಗ ಸಂತೋಷದಿಂದ ನಮ್ಮ ಹಿಂದೆ ಕೈ ಚಪ್ಪಾಳೆ ತಟ್ಟುತ್ತಿದ್ದನು, ಅಪ್ಪ ಅಮ್ಮನನ್ನು ತನ್ನ ತೋಳುಗಳಲ್ಲಿ ಹಿಡಿದಿದ್ದಾನೆ. ಅವರ ಮಾತುಗಳು ನನ್ನಲ್ಲಿ ನೋವಿನ ಭಾವನೆಯನ್ನು ಹುಟ್ಟುಹಾಕಿದವು. ನಾನು ಅವಳನ್ನು ಮಲಗುವ ಕೋಣೆಯಿಂದ ಕೋಣೆಗೆ ಮತ್ತು ನಂತರ ಬಾಗಿಲಿಗೆ ಕರೆದೊಯ್ದೆ. ಅವಳು ಕಣ್ಣು ಮುಚ್ಚಿ ಮೆಲ್ಲನೆ ಹೇಳಿದಳು, "ನಮ್ಮ ಮಗನಿಗೆ ವಿಚ್ಛೇದನದ ಬಗ್ಗೆ ಹೇಳಬೇಡ. " ನಾನು ತಲೆಯಾಡಿಸಿ ಅವಳನ್ನು ಬಾಗಿಲಿನ ಹೊರಗೆ ಹಾಕಿದೆ. ಎರಡನೆಯ ದಿನ. ನಾವಿಂದು ಬೃಹದಾಕಾರವಾಗಿರಲಿಲ್ಲ. ಅವಳು ನನ್ನ ಎದೆಯ ಮೇಲೆ ಒರಗಿದಳು ಮತ್ತು ನಾನು ಅವಳ ಕುಪ್ಪಸದ ಪರಿಮಳವನ್ನು ಅನುಭವಿಸುತ್ತಿದ್ದೆ. ನಾನು ಈ ಮಹಿಳೆಯನ್ನು ಬಹಳ ಸಮಯದಿಂದ ನೋಡಿಲ್ಲ ಎಂದು ನಾನು ಅರಿತುಕೊಂಡೆ. ಅವಳು ಇನ್ನು ಚಿಕ್ಕವಳಾಗಿರಲಿಲ್ಲ. ಅವಳ ಮುಖದ ಮೇಲೆ ಸುಕ್ಕುಗಳಿದ್ದವು ಮತ್ತು ಅವಳ ಕೂದಲು ನರೆತಿತ್ತು. ನಮ್ಮ ಮದುವೆಯು ಅವಳ ಮೇಲೆ ಪರಿಣಾಮ ಬೀರಿತು. ಒಂದು ನಿಮಿಷ ನಾನು ಅವಳಿಗೆ ಏನು ಮಾಡಿದೆ ಎಂದು ಯೋಚಿಸಿದೆ. ನಾಲ್ಕನೆಯ ದಿನ. ನಾನು ಅವಳನ್ನು ಎತ್ತಿಕೊಂಡಾಗ ನನ್ನ ಆತ್ಮೀಯತೆಯ ಭಾವವು ಮರಳಿತು. ಈ ವೇಳೆಗೆ ತನ್ನ ಜೀವನದ 10 ವರ್ಷಗಳನ್ನು ನನಗೆ ಕೊಟ್ಟಳು. ಐದನೇ ಮತ್ತು ಆರನೆಯ ದಿನ. ನಮ್ಮ ಆತ್ಮೀಯತೆಯ ಭಾವವು ಮತ್ತೆ ಬೆಳೆಯುತ್ತಿದೆ ಎಂದು ನಾನು ಅರಿತುಕೊಂಡೆ. ತಿಂಗಳು ಕಳೆದಂತೆ ಅವಳನ್ನು ಹೊತ್ತೊಯ್ಯುವುದು ಸುಲಭವಾಯಿತು ಮತ್ತು ಅವಳು ತುಂಬಾ ತೆಳ್ಳಗಾಗಿದ್ದಾಳೆಂದು ನನಗೆ ಇದ್ದಕ್ಕಿದ್ದಂತೆ ಅರಿವಾಯಿತು. ಒಂದು ಮುಂಜಾನೆ, ಅವಳು ತನ್ನ ಹೃದಯದಲ್ಲಿ ಎಷ್ಟು ನೋವು ಮತ್ತು ಕಹಿಯನ್ನು ಹೂತುಹಾಕುತ್ತಿದ್ದಳು ಎಂದು ನನಗೆ ತಟ್ಟಿತು ಮತ್ತು ಅದರ ಬಗ್ಗೆ ಯೋಚಿಸದೆ ನಾನು ಅವಳ ತಲೆಯನ್ನು ಮುಟ್ಟಿದೆ. ಆ ಕ್ಷಣದಲ್ಲಿ ನಮ್ಮ ಮಗ ಬಂದು, "ಅಪ್ಪ, ಇದು ಅಮ್ಮನನ್ನು ಹೊರತರುವ ಸಮಯ" ಎಂದನು. ಅವನಿಗೆ ಅವನ ತಂದೆ ತನ್ನ ತಾಯಿಯನ್ನು ಹೊರಗೆ ಕರೆದುಕೊಂಡು ಹೋಗುವುದನ್ನು ನೋಡುವುದು ಪ್ರತಿದಿನ ಬೆಳಗ್ಗೆ ಅತ್ಯಗತ್ಯ ಭಾಗವಾಗಿತ್ತು. ನನ್ನ ಹೆಂಡತಿ ನನ್ನ ಮಗನಿಗೆ ಹತ್ತಿರ ಬರುವಂತೆ ಸನ್ನೆ ಮಾಡಿ ಅವನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ನಾನು ನನ್ನ ಮನಸ್ಸನ್ನು ಬದಲಾಯಿಸಲು ಪ್ರಾರಂಭಿಸಬಹುದೆಂದು ಭಯದಿಂದ ನಾನು ನನ್ನ ಮುಖವನ್ನು ತಿರುಗಿಸಿದೆ. ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಹೊತ್ತುಕೊಂಡೆ ಮತ್ತು ಅವಳ ಕೈ ಸ್ವಾಭಾವಿಕವಾಗಿ ನನ್ನ ಕುತ್ತಿಗೆಗೆ ಸುತ್ತಿಕೊಂಡಿದೆ. ನಮ್ಮ ಮದುವೆಯ ದಿನದಂತೆಯೇ ನಾನು ಅವಳ ದೇಹವನ್ನು ಬಿಗಿಯಾಗಿ ಹಿಡಿದೆ. ಕೊನೆಯ ದಿನ. ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಹಿಡಿದಾಗ ನಾನು ಕಷ್ಟಪಟ್ಟು ಒಂದು ಹೆಜ್ಜೆ ಇಡಲು ಸಾಧ್ಯವಾಗಲಿಲ್ಲ. ನಾನು ಏನು ಮಾಡಬೇಕೆಂದು ನನಗೆ ತಿಳಿದಿತ್ತು. ನಾನು ಜೇನ್ನ ಸ್ಥಳಕ್ಕೆ ಓಡಿದೆ. ಮಹಡಿಯ ಮೇಲೆ ನಡೆದು, "ನನ್ನನ್ನು ಕ್ಷಮಿಸಿ ಜೇನ್, ಆದರೆ ನಾನು ಇನ್ನು ಮುಂದೆ ನನ್ನ ಹೆಂಡತಿಯನ್ನು ವಿಚ್ಛೇದನ ಮಾಡಲು ಬಯಸುವುದಿಲ್ಲ" ಎಂದು ಹೇಳಿದೆ. ನನಗೆ ಎಲ್ಲವೂ ತುಂಬಾ ಸ್ಪಷ್ಟವಾಯಿತು. ನಮ್ಮ ಮದುವೆಯ ದಿನದಂದು ನಾನು ನನ್ನ ಹೆಂಡತಿಯನ್ನು ನಮ್ಮ ಮನೆಗೆ ಕರೆದೊಯ್ದಿದ್ದೆ ಮತ್ತು ಸಾವು ನಮ್ಮನ್ನು ಬೇರ್ಪಡಿಸುವವರೆಗೂ ನಾನು ಅವಳನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ಮನೆಗೆ ಹೋಗುವಾಗ ನನ್ನ ಹೆಂಡತಿಗೆ ಹೂಗುಚ್ಛವನ್ನು ಖರೀದಿಸಿ ಮತ್ತು ಸೇಲ್ಸ್ ಗರ್ಲ್ ಕಾರ್ಡ್ನಲ್ಲಿ ಏನು ಬರೆಯಬೇಕೆಂದು ನನ್ನನ್ನು ಕೇಳಿದಾಗ, ನಾನು ಮುಗುಳ್ನಕ್ಕು, "ಸಾವು ನಮ್ಮನ್ನು ಬೇರ್ಪಡಿಸುವವರೆಗೂ ನಾನು ಪ್ರತಿದಿನ ಬೆಳಗ್ಗೆ ನಿನ್ನನ್ನು ಸಾಗಿಸುತ್ತೇನೆ" ಎಂದು ಹೇಳಿದೆ. ನಾನು ಮನೆಗೆ ಬಂದೆ, ನನ್ನ ಕೈಯಲ್ಲಿ ಹೂವುಗಳು ಮತ್ತು ನನ್ನ ಮುಖದಲ್ಲಿ ದೊಡ್ಡ ನಗು.
ಆದರೆ ನಾನು ಇಲ್ಲದ ಸಮಯದಲ್ಲಿ ನನ್ನ ಹೆಂಡತಿ ನಿದ್ರೆಯಲ್ಲಿಯೇ ಸಾವನ್ನಪ್ಪಿದಳು. ಅವಳು ಈಗ ಕೆಲವು ತಿಂಗಳುಗಳಿಂದ ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತಿದ್ದಳು ಎಂದು ತಿಳಿಯಿತು. ಆದರೆ ನಾನು ಜೇನ್ನೊಂದಿಗೆ ತುಂಬಾ ಕಾರ್ಯನಿರತನಾಗಿದ್ದೆ. ಅವಳು ಶೀಘ್ರದಲ್ಲಿಯೇ ಸಾಯುವಳು ಎಂದು ಅವಳು ತಿಳಿದಿದ್ದಳು. ಆದರೆ ನಮ್ಮ ಮಗನಿಂದ ಋಣಾತ್ಮಕ ಪ್ರತಿಕ್ರಿಯೆಯಿಂದ ನನ್ನನ್ನು ಉಳಿಸಲು ಬಯಸಿದ್ದಳು. ನಮ್ಮ ಮಗನ ದೃಷ್ಟಿಯಲ್ಲಿ ಕನಿಷ್ಠ ನಾನು ಇನ್ನೂ ಪ್ರೀತಿಯ ಗಂಡನಂತೆ ಕಾಣಿಸುತ್ತೇನೆ. ನಾನು ಅವಳನ್ನು ಕೊನೆಯ ಬಾರಿಗೆ ಕರೆದೊಯ್ದಿದ್ದೇನೆ. ನಮ್ಮ ಜೀವನದ ಸಣ್ಣ ವಿವರಗಳು ನಾವು ಆರಂಭದಲ್ಲಿ ನೀರಸ ಮತ್ತು ಮುಖ್ಯವಲ್ಲ ಎಂದು ಭಾವಿಸಿದ್ದೆವು, ಸಂಬಂಧದಲ್ಲಿ ನಿಜವಾಗಿಯೂ ಮುಖ್ಯವಾದುದು. ಮಹಲು, ಕಾರು, ವೈಯಕ್ತಿಕ ಆಸ್ತಿ ಅಥವಾ ಬ್ಯಾಂಕಿನಲ್ಲಿರುವ ಹಣವಲ್ಲ. ಈ ವಿಷಯಗಳು ಸಂತೋಷಕ್ಕೆ ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿಸಬಹುದು. ಆದರೆ ಅವುಗಳು ತಮ್ಮೊಳಗೆ ಮತ್ತು ಸಂತೋಷವನ್ನು ಒದಗಿಸಲು ಸಾಧ್ಯವಿಲ್ಲ. ಆದ್ದರಿಂದ, ನಿಮ್ಮ ಪ್ರೇಮಿಯ ಸ್ನೇಹಿತರಾಗಲು ಸಮಯವನ್ನು ಕಂಡುಕೊಳ್ಳಿ ಮತ್ತು ಪರಸ್ಪರ ಅನ್ಯೋನ್ಯತೆಯನ್ನು ಬೆಳೆಸುವ ಆ ಚಿಕ್ಕ ಕೆಲಸಗಳನ್ನು ಮಾಡಿ. Thank you for watching. ಪ್ರಿಯ ವೀಕ್ಷಕರೇ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.